ಪ್ರಾತಃ ಸ್ಮರಣೀಯ ಬಸವಾದಿ ಅಲ್ಲಮ ಪ್ರಮಥರನ್ನ ಸ್ಮರಣೆ ಮಾಡಿ, ಅಲ್ಲಿ ಹಿಂದ್ಗಡೆ ಕೇಳಿಸಲ್ಲ ಅನ್ಸುತ್ತೆ, ಪಾಪ ಅವ್ರು ಬಾಯಿ ಮಾಡ್ತಿದ್ದಾರೆ. ನಾಳೆಯಿಂದ ಮೈಕ್ಗಳನ್ನು ಇನ್ನೂ ಎರಡು ಎಕ್ಸ್ಟ್ರಾ ಹಾಕ್ಸಿ, ಸ್ಟಾರ್ಟಿಂಗೇ ಹೇಳ್ತಿದ್ದೀವಿ, ನಾಳೆಯಿಂದ ಇನ್ನೂ ಎರಡು ಎಕ್ಸ್ಟ್ರಾ ಹಾಕ್ಸ್ರಿ. ಏನಾದ್ರು ಬೇಕಿತ್ತು ಅಂದ್ರೆ ತಗೊಂಡ್ ಬನ್ರಿ, ಪರವಾಗಿಲ್ಲ. ಆ ಕಡೆ ಒಂದಿಷ್ಟು ಅಲ್ಲೊಂದಿಷ್ಟು ಆಯಿತು ಅಂದ್ರೆ ಕೇಳಿಸ್ತಿದೆ, ಇಲ್ಲಾಂದ್ರೆ ಅವ್ರು ಕೇಳಲ್ಲ ಪಾಪ. ಓಕೆ, ಇನ್ನೊಂದೆರಡು ಹಾಕ್ಸ್ಕೊಡಿ ನಾಳೆ. ಆವಾಗಿಂದ ಕೇಳ್ತೀವಿ, ಬರೀ ಪುರಾಣ ನನಗೆ ಹೇಳಕತ್ತಾರ ಅನ್ನೋದು ಅನ್ಸದ್ ಬರೀ, ಪಾಪ ನಿಮ್ಗೆ ಏನು ಕೇಳಿಸ್ತಿಲ್ಲ. ಬಗಳಾಮುಖಿ ಜಗನ್ಮಾತೆ ಅಂಬಾಭವಾನಿಯ ಪವಿತ್ರ ಚರಣವನ್ನು ನತಮಸ್ತಕದ ಮೇಲೆ ಧರಿಸಿರಿಸಿಕೊಂಡು ನವರಾತ್ರಿಯ ಶುಭ ದಿನದೊಳಗೆ ಇವತ್ತಿನಿಂದ ಪ್ರಾರಂಭಗೊಂಡಿರುವಂಥ ಶ್ರೀ ದೇವಿ ಮಹಾತ್ಮೆಯ ಪುರಾಣದ ಪ್ರವಾಚಕರಾಗಿ ನಮ್ಮ ನಾಡಿನಲ್ಲಿ ಹೆಸರನ್ನು ಮಾಡಿರುವಂಥ ನಮ್ಮವರೇ ಆದ ಅಬ್ಬೆ ತುಮಕೂರಿನ ತೋಟಯ್ಯ ಶಾಸ್ತ್ರಿಗಳವರಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ತೆರಳಿರುವಂಥ ನಮ್ಮವರೇ ಆದ ಆರಕ್ಷಕ ಸಿಬ್ಬಂದಿಯ PSI ಸಾಹೇಬರನ್ನು ಮೊದಲು ಮಾಡಿಕೊಂಡು ನಮ್ಮ ಗ್ರಾಮದ ಹಿರಿಯರಾಗಿರುವಂಥ ಸಿದ್ದನಗೌಡ ಮಾಲಿ ಪಾಟೀಲ್ ಅವರಲ್ಲಿ, ನಮ್ಮ ಮಲ್ಲಾರಾವ್ ಬಿ ಕುಲಕರ್ಣಿ ಅವರಲ್ಲಿ, ವೀರೇಶ್ ಗೌಡ ಬಿ ಪೊಲೀಸ್ ಪಾಟೀಲ್ ಅವರಲ್ಲಿ, ನಮ್ಮ ದೇಸಾಯಿಯವರಾಗಿರುವಂಥ ಕಿರಣ್ ಕೆ ದೇಸಾಯಿ ಅವರಲ್ಲಿ, ಇಲ್ಲಿಯವರೆಗೂ ನಿಮ್ಮೆಲ್ಲರಿಗೂ ಸಂಗೀತದ ರಸದೌತಣವನ್ನು ಉಣಬಡಿಸಿರುವಂಥ ವೀರೇಂದ್ರ ಕುಮಾರ್ ಅವರಲ್ಲಿ, ರತನ್ ಮಡಿವಾಳ್ ಅವರಲ್ಲಿ, ಬಸವಣ್ಣನವರಲ್ಲಿ ಆಗಮಿಸಿರುವಂಥ ಸಮಸ್ತ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶಿವಶರಣಾರ್ಥಿ. ನಮಗೆ ಚಪ್ಪಾಳೆ ಹೊಡಿಸಿ ಹೊಡಿಸಿ ಮ್ಯಾಲ್ ಕುಂದಿರ್ಸಿರಷ್ಟೇ. ಅದು ಚಪ್ಪಾಳೆ ಬೇಡ. ಯಾವಾಗ ಚಪ್ಪಾಳೆ ಹೊಡಿಬೇಕು ಅಂತ ತಿಳ್ಕೊಂಡು ಚಪ್ಪಾಳೆ ಹೊಡಿಬೇಕು, ಯಾವಾಗ ಸುಮ್ಮನೆ ಇರಬೇಕು ಅಂತ ತಿಳ್ಕೊಂಡು ಸುಮ್ಮನೆ ಇರಬೇಕು, ಯಾವಾಗ ಮಾತಾಡಬೇಕು ಅಂತ ತಿಳ್ಕೊಂಡು ಮಾತಾಡಬೇಕು. ಅವಾಗ ಈ ಪುರಾಣ ಕೇಳಿದ್ದಕ್ಕೂ ಸಾರ್ಥಕ ಆಗುತ್ತಾ, ಇಲ್ಲಾಂದ್ರೆ ಹೊಳೆ ಹುಂಚನ್ ತೊಳೆದಂಗೆ ಆಗ್ತದೆ. ಯಾಕೆ ಚಪ್ಪಾಳಿ ಹೊಡಿಬಾರದು ಅಂತ ಹೇಳಿದೆ ಅಂದ್ರೆ, ಒಬ್ಬರು ಹಿರಿಯರು ನಿಂತಿರ್ತಾರಂತ ತಿಳ್ಕೊಳ್ಳಿ. ಆ ಊರ ಹಿರಿಯರು ಹೋಗೋ ಕಾಲಕ್ಕೆ ನೀವು ನಮಸ್ಕಾರ ರೀ ಅಂತೀರಿ. ಯಾರಿಗಂತೀರಿ? ಊರ ಹಿರಿಯರಿಗೆ ಅಂತೀರಿ. ಊರ ಹಿರಿಯರು ನಿಮಗೆ ಏನು ಅನ್ಬೇಕು ಹೊಳ್ಳಿ?
ಏನನ್ಬೇಕು? ನಮಸ್ಕಾರ ಅನ್ಬೇಕೇನು ಚಪ್ಪಳಿ ತಟ್ಟಬೇಕು? ನಮಸ್ಕಾರ ಅನ್ಬೇಕಲ್ಲ. ನಾ ನಿಮಗೇನು ಹೇಳಿದೆ? ಎಲ್ಲರಿಗೂ ಶರಣು ಶರಣಾರ್ಥಿ ಅಂತ ಪದ ಬಳಸದೆ. ನೀವು ಹೊಳ್ಳಿ ನನಗೇನು ಹೇಳಬೇಕು? ಚಪ್ಪಾಳಿ ಹೊಡಿಬೇಕ? ತಿಳಿತಿ ಇಷ್ಟು ಈಗರೆ? ನಮಸ್ಕಾರ ಮಾಡಿದವ್ರಿಗೆ ಹೊಳ್ಳಿ ನಮಸ್ಕಾರ ಅನ್ನೋದು, ಶರಣು ಅಂದವರಿಗೆ ಹೊಳ್ಳಿ ಶರಣು ಶರಣಾರ್ಥಿ ಅನ್ನೋದು ನಮ್ಮ ಸಂಸ್ಕೃತಿ. ಅದನ್ನ ನಾವು ಕಲಿಬೇಕಾಗ್ಯದ. ಅದನ್ನ ಕಲಿಬೇಕಾಗ್ಯದ ಅನ್ನೋದಕ್ಕೆ ಈ ಬಟ್ಟೆ ಹಾಕಿಸಿ ನನ್ನ ಮ್ಯಾಲ ಕುಂದಿರ್ಸಿರುವಂತ ಮತ್ತೊಂದು ಕಲ್ಲು. ಈಗ ಹೇಳ್ತೀನಿ, ಕೇಳ್ತೀರಿ ಪಕ್ಕ? ನಾ ಹೇಳ್ದಂಗೆ ಹೇಳ್ತೀರಿ? ಎಲ್ಲರಿಗೂ ಶರಣು ಶರಣಾರ್ಥಿ. ಕೇಳಿಸ್ಕೊ. ನಿಮ್ ಗಂಡನ ಹೆಸರು ಶರಣೋದ? ಇಲ್ಲ ಇಲ್ಲಲ್ಲ. ಈಗರ ಹೇಳ್ತೀರಿ ಕರೆಕ್ಟಾಗಿ? ಶರಣು ಶರಣಾರ್ಥಿ. ಈಗ ಒಂದು ತಕ್ಕಕ್ಕ ದಾರಿಗೆ ಬಂತು. ನಾಳೆಯಿಂದ ಯಾರ ಇರಲಿ, ವೇದಿಕೆ ಮೇಲೆ ಯಾರ ನಿಂತು ಮಾತಾಡ್ಲಿ, ಅವ್ರು ನೀವು ನಮಸ್ಕಾರ ಅಂದ್ರೆ ಹೊಳ್ಳಿ ಏನನ್ಬೇಕು? ಶರಣು ಶರಣಾರ್ಥಿ ಅಂದ್ರೆ ನೀವೇನನ್ಬೇಕು? ಏನನ್ಬೇಕು? ನಾಳೆಯಿಂದ ಶಾಸ್ತ್ರಿಗಳು ಅಂತಿರ್ತಾರ, ನಾಳೆಯಿಂದ ಟೆಸ್ಟ್ ಮಾಡ್ತೀನಿ. ನಾಳೆಯಿಂದ ನಾನು ಮ್ಯಾಲ ಕುಂದ್ರಲ್ಲ, ಈಗ ಹೇಳಕತ್ತೀನಿ ಕಮಿಟಿಯವ್ರಿಗೆ, ಮತ್ತೆ ನೀವು ಯಾರು ಏನು ಮಾಡ್ಕೋಬೇಡ. ಮೇಲ್ಗಡೆ ನಾನು ಕೂರುವಂಥವನಲ್ಲ, ಈ ಕುರ್ಚಿ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರುವಂಥದ್ದು ನಿಮ್ಮಂಥ ಕುರ್ಚಿನೇ. ನಾನು ನಿಮ್ಮ ಜೊತೆಗೆ ಕೆಳಗನೆ ಕುಂದಿರ್ತೀನಿ. ಯಾಕೆ ಕುಂದಿರ್ತೀನಿ ಅಂದ್ರೆ ನಾನು ಪುರಾಣ ಕೇಳಾಕ ಬಂದಿನ ಹೊರತಾಗಿ ಮ್ಯಾಲ ಕುಂತು ಸುಮ್ಮನೆ ನಿಮಗೆ ಹೇಳಿ ಹೋಗಾಕ ಬಂದಿಲ್ಲ. ಹೀಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾಗಿತ್ತು ಅಂದ್ರೆ ನಿಮ್ಮ ಸಹಾಯ ಸಹಕಾರ ಎಷ್ಟು ಬೇಕಾಗ್ಯದ ಅಂತಂದ್ರೆ ಚಪ್ಪಾಳಿ ಹೆಂಗೆ ಹೊಡಿತೀರಿ? ಭಾಳ ಚಲೋ ಹೊಡ್ತೀರಿ. ಈ ಚಪ್ಪಾಳಿ ಹೊಡಿಬೇಕಾಗಿತ್ತು ಅಂದ್ರೆ ಏನು ಮಾಡಿದ್ರಿ? ಏನು ಮಾಡಿದ್ರಿ? ಈ ಕೈ, ಈ ಕೈ, ಹಾ, ಹಂಗ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾಗಿತ್ತು ಅಂದ್ರ ನಮ್ಮ ಜೊತೆಗೆ ನೀವು, ನಿಮ್ಮ ಜೊತೆಗೆ ನಾವು ಇಬ್ರು ಇದ್ವಿ ಅಂದ್ರೆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಅದು ಬಗಳಾಮುಖಿಯ ಆ ಅಂಬಾ ಮಾತೆಯ ಆಜ್ಞೆಯ ಮೇರೆಗೆ ನಾವು ಕಾರ್ಯಕ್ರಮಕ್ಕೆ ಬರ್ಬೇಕಾಗ್ಯದ. ಸುಮ್ಮನೆ ಏ ತಮ್ಮ, ಸುಮ್ಮನೆ ಕಾಡದೇವ್ರ ಕಾಟಕ್ಕ ಯಾರು ಪುರಾಣ ಕೇಳೋಕ ಅಂತಾರ ಬರಾಕ್ ಹೋಗ್ಬೇಡ್ರಿ. ಚಲೋ ಸಂಕಲ್ಪವನ್ನ ಮಾಡಿ ಪುರಾಣ ಕೇಳ್ರಿ. ಇದು ಅಂಥಿಂಥ ಪುರಾಣ ಅಲ್ಲ. ಇನ್ನೊಂದು ಮತ್ತೊಂದು ಮಗದೊಂದು ಪುರಾಣ ಕೇಳಿ ಹೋಗಿರ್ಬೋದು ಖರೆ, ಆದ್ರೆ ಈ ಪುರಾಣ ನೀವು ಕೇಳಾಕ ಬರ್ತೀರಿ ಅಂದ್ರ ಬಹಳ ಶುಭ್ರವಾದ ಮನಸ್ಸಿನಿಂದ ಬರ್ರಿ. ಚಲೋ ಬಟ್ಟೆ ಹಾಕೊಂಡು ಬರೋದ್ರಿಂದ ನಾ ನಿಮಗೆ ಒಪ್ಪಂಗಿಲ್ಲ. ನಾ ಅಷ್ಟೇ ಅಲ್ಲ, ಒಳಗ ಕುಂತಿರುವಂಥ ಅಂಬಾಮಾತೆಯೂ ಸಹಿತ ನಿಮಗೆ ಒಪ್ಕೊಳ್ಳಲ್ಲ.
ಒಳ್ಳೆಯ ಮನಸ್ಸಿನಿಂದ ಕಾರ್ಯಕ್ರಮಕ್ಕೆ ಬರ್ರಿ. ನಿಮ್ಮ ಸಂಕಲ್ಪ 9 ದಿನದಾಗ ತೀರ ತೀರ್ತದ. ಇದು ಈ ಮಣ್ಣಿನ ಗುಣಧರ್ಮ ಅದ. ಅಂತ ಸಂಕಲ್ಪ ಮಾಡಿ ಈ ಕಾರ್ಯಕ್ರಮ ಬರ್ರಿ ಹೊರತಾಗಿ ಕಾಡೋದೇವ್ರ ಕಾಟಕ್ಕೆ ಯಾರೂ ಪುರಾಣಕ್ಕೆ ಬರುವಂಥವ್ರು ಮಾಡಕ್ ಹೋಗಬೇಡ್ರಿ. ನಾಳೆಯಿಂದ ಶಿಸ್ತಾಗಿ ಸ್ವಚ್ಛತೆಯಿಂದ ನೀವೆಲ್ಲ ಅಂದ್ರ ಹೆಣ್ಮಕ್ಳು ಏನೇನು ಅದಿರಿ, ಏನು ಕಂಬ ಅದಾವಲ್ಲ, ಈ ಕಂಬದಿಂದ ಈ ಕಡೆ ಕುಂದ್ರಿ. ಊಟ ಯಾರಾದ್ರ ಅನ್ನ ಉಂಡು, ಚಪಾತಿ ಉಂಡು, ಹೋಳಿಗೆ ಉಣ್ತೀರ?